ನಮಸ್ತೆ, ಇವತ್ತು ಪೇರಳೆ ಹಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಕೆಲವು ಕಡೆ ಸೀಬೆ ಹಣ್ಣು ಅಂತ ಕೂಡ ಕರೀತಾರೆ, ಒಂದೊಂದು ಕಡೆ ಒಂದೊಂದು ಹೆಸರಿನಲ್ಲೂ ಕೂಡ ಈ ಪೇರಳೆ ಹಣ್ಣನ್ನು ಕರೀತಾರೆ. ಇದು ಮೂಲತಃ ಅಮೇರಿಕದ ಹಣ್ಣಾಗಿರುತ್ತೆ. ಆದರೆ ನಮ್ಮ ಭಾರತದಲ್ಲಿ ಎಲ್ಲೆಡೆ ಕೂಡ ದೊರೆಯುವಂಥ, ಈಸಿಯಾಗಿ ಸಿಗುವಂತಹ ಹಣ್ಣಂತಲೇ ಹೇಳ್ಬೋದು. ಇದು ತುಂಬ ರುಚಿಕರವೂ ಆಗಿರುತ್ತೆ, ಸಿಹಿ ಹುಳಿ ಮಿಶ್ರಿತವಾದಂತಹ ಹಣ್ಣಾಗಿರುತ್ತೆ. ಸ್ವಲ್ಪ ವಾಸನೆ ಕೂಡ, ಪರಿಮಳ ಕೂಡ ಇರುತ್ತೆ ಈ ಹಣ್ಣಾದಾಗ. ನಂತರ ಇದರ ಪೋಷಕಾಂಶತೆಗಳು ಏನಂತ ತಿಳಿದುಕೊಳ್ಳೋದಾದರೆ, ವಿಟಮಿನ್ ಸಿ, ಕಿತ್ತಳೆ ಹಣ್ಣಿಗಿಂತಲೂ ಕೂಡ ವಿಟಮಿನ್ ಸಿ ಇದರಲ್ಲಿ ಹೇರಳವಾಗಿ ದೊರೆಯುತ್ತದೆ. ಹಾಗೆ ಫೈಬರ್, ವಿಟಮಿನ್ ಎ, ಪೊಟ್ಯಾಷಿಯಂ ಕೂಡ ಇದರಲ್ಲಿ ದೊರಕುತ್ತೆ. ನಂತರ ಇದರ ಪ್ರಯೋಜನಗಳು ರೋಗ ನಿರೋಧಕ ಶಕ್ತಿ ಮತ್ತು ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾದಂತಹ ಹಣ್ಣಾಗಿರುತ್ತೆ. ಇದು ದಿನನಿತ್ಯ ಅಥವಾ ವಾರಕ್ಕೆ ಒಂದೆರಡು ಹಣ್ಣನ್ನು ಬಳಸೋದ್ರಿಂದ ಕೂಡ ಮಧುಮೇಹ ನಿಯಂತ್ರಣಕ್ಕೂ ಸಹಾಯಕಾರಿ ಆಗುತ್ತೆ. ಕೂದಲಿನ ಬೆಳವಣಿಗೆ ಮತ್ತು ಕೂದಲಿನ ಶೈನಿಂಗು ಮತ್ತು ಚರ್ಮ ಮತ್ತು ಕಣ್ಣುಗಳಿಗೂ ಕೂಡ ಇದು ತುಂಬ ಅದ್ಭುತವಾದಂಥ ಉಪಯೋಗ ಆಗುತ್ತೆ. ನೀವು ತೂಕ ನಿಯಂತ್ರಣ ಮಾಡಬೇಕು ಅಂತ ಯಾರೆಲ್ಲ ಬಯಸ್ತೀರಾ, ಖಂಡಿತ ಈ ಹಣ್ಣನ್ನು ಬಳಸಿ. ಊಟದ ನಂತರ ಒಂದು ಹಣ್ಣನ್ನು ಬಳಸೋದ್ರಿಂದ ನಿಮ್ಮ ತೂಕ ನಿಯಂತ್ರಣ ಕೂಡ ಆಗುತ್ತೆ. ಧನ್ಯವಾದಗಳು.